ಊಟ ರೆಡಿ ಅಂತ ಹೇಳಕ್ಕೆ ಇವತ್ತು ಕೂಡ ನನ್ನ ಮಗಳು ಬರ್ತಾ ಇದ್ದಾಳೆ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome my daughter Khushi Chandrashekhar.
Hello.
Hello ಮಗಳೇ, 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 ಏನು ನಿನ್ನ ರಗಳೇ, ಯಾಕೆ ನೀನು
ಏನೋ ಟಕ್ ಅಂತ ಹಾಡ್ಬಿಟ್ಟೆ.
ಸುಮ್ಮನೆ ಹೇಳ ಹೇಳ.
I love you.
I love you baby. ಬಹಳ ಖುಷಿ ಆಯ್ತು. ಹ್ಮ್ ಇವತ್ತೇನು ಅಡುಗೆ ಹೇಳ್ಕೊಡ್ತೀಯ ನನಗೆ?
ನಂಗೂ ಅಷ್ಟೆ. ಇವತ್ತು ಜನರಲಿ ಮಕ್ಕಳಿಗೆ ವೆಜಿಟೇಬಲ್ಸ್ ತಿನ್ನಕ್ಕೆ ಇಷ್ಟ ಪ ಇಷ್ಟ ಆಗಲ್ಲ, ಅಥವಾ ಬ್ರಾಕಲಿ ಅಂತ ಒಂದು ವೆಜಿಟೇಬಲ್ ಇದ್ರೆ ಅದನ್ನು ತಿನ್ನೋದೇ ಇಲ್ಲ. ತುಂಬ ಮಕ್ಕಳಿಗೆ ಅದು ಇಷ್ಟ ಆಗದೆ ಇರೋ ಅಂತ ಒಂದು ವೆಜಿಟೇಬಲ್ ಅದು, it's common, ಎಲ್ಲರಿಗೂ ಗೊತ್ತಿರೋದು. ಇವತ್ತು ನಾನು ಒಂದು ಈಸಿ ಹೆಲ್ದಿ ಪಾಸ್ತಾನ ಮಾಡಕ್ಕೆ ಹೇಳ್ಕೊಡ್ತೀನಿ. ಇದ್ರಲ್ಲಿ ಏನು ಗೊತ್ತಾ, ಮೇದಾ ಇಲ್ಲ, ಚೀಸ್ ಇಲ್ಲ, ಕ್ರೀಮ್ ಇಲ್ಲ, ಯಾವುದೇ ಥರ ಜಂಕ್ ಐಟಮ್ ಅಂದರೆ ಪ್ರಾಸೆಸ್ಡ್ ಫುಡ್ ಐಟಮ್ ಏನಿದೆ ಅದು ಯಾವುದೂ ಇರಲ್ಲ. Healthiest version of pasta. So ಇದನ್ನ ಗ್ರೀನ್ ಕ್ರೀಮ್ ಸಾಸ್ ಪಾಸ್ತಾ ಅಂತ.
ನನ್ನ ಮಗಳು ಇಷ್ಟೊಂದೆಲ್ಲ ಮಾತಾಡ್ತಾಳೆ ಅಂತ ನಾನು ಇಮ್ಯಾಜಿನ್ ಮಾಡೋಕ್ಕಾಗಿಲ್ವಲ್ಲಪ್ಪ. ಏನು ಇವಳಿಗೇನೋ ತುಂಬಾ ಮಕ್ಕಳಿದ್ದಾರೆ, ಮಕ್ಕಳು ತಿನ್ನಲ್ಲ ಅಂತ ತಾಯಿ ಅಂದ್ರೆ ಕಂಪ್ಲೇಂಟ್ ಮಾಡ್ತಾರಲ್ಲ, ಹಂಗೆ ಹೇಳ್ತಾ ಇದ್ದಾಳೆ ಇವಳು.
ನಿಜ, I heard so many kids, so many parents that they don't like broccoli. ನನಗೆ ತುಂಬ ಇಷ್ಟ broccoli, but a lot of kids don't like. So broccoli ತಿನ್ಸೋದು ಹೆಂಗೆ ಅಂದರೆ ಈ ರೆಸಿಪಿನ ಟ್ರೈ ಮಾಡ್ಬೋದು.
ಅಬ್ಬಾ, ಯಾವ ಯಾವ ತಾಯಂದ್ರ ಮಕ್ಕಳು ಬ್ರಾಕಲಿ ತಿನ್ನಲ್ವೋ ಆ ತಾಯಂದ್ರು ಈ ತರ ಮಾಡಿ ಮಕ್ಕಳಿಗೆ ಬ್ರಾಕ್ಲಿ ತಿನ್ಸಿ ಅಂತ ಹೇಳ್ತಾರೋದು ಇದು. ಹ್ಮ್ ಓಕೆನಮ್ಮ, ನೀನ್ ಮಾಡಮ್ಮ, ನೀನ್ ಗುರು, ನೀನು ಈ ಕಡೆ ಬಾ, ನಾನು ಆ ಕಡೆ.
ಎಸ್, ಓಕೆ, ಎಕ್ಸ್ಪ್ಲೇನ್ ಮಾಡ್ಲಾ? ಹ್ಞೂ,
ಕ್ರೀಮಿ ಗ್ರೀನ್ ಪಾಸ್ತಾ ಮಾಡುವ ವಿಧಾನ: ಪಾಸ್ತಾ ಸಾಸ್ ತಯಾರಿಸಿಕೊಳ್ಳಲು ಮಿಕ್ಸಿ ಜಾರಿಗೆ ಕತ್ತರಿಸಿ ಬೇಯಿಸಿಟ್ಟ ಬ್ರಾಕೊಲಿ, ಬೇಯಿಸಿ ಸಿಪ್ಪೆ ತೆಗೆದ ಬಾದಾಮಿ, ಬೆಳ್ಳುಳ್ಳಿ ಎಸಳು ಹಾಗೂ ಐಸ್ ಕ್ಯೂಬ್ಸ್ ಹಾಕಿ ನುಣ್ಣಗೆ ರುಬ್ಬಿ. ಅದಕ್ಕೆ ಪಾಸ್ತಾ ಬೇಯಿಸಿಟ್ಟ ನೀರಿನಂಶ ಸ್ವಲ್ಪ ಹಾಕಿ ಮತ್ತೆ ರುಬ್ಬಿಕೊಳ್ಳಿ. ಪ್ಯಾನಿಗೆ ಎರಡು ಚಮಚ ಆಲಿವ್ ಆಯಿಲ್ ಹಾಕಿ ಬಿಸಿ ಮಾಡಿ ನಾಲ್ಕರಿಂದ ಐದು ಎಸಳು ಸಣ್ಣಗೆ ಹೆಚ್ಚಿದ ಬೆಳ್ಳುಳ್ಳಿ ಹಾಕಿ ಎಣ್ಣೆಯಲ್ಲಿ ಬಾಡಿಸಿ. ಒಂದು ಚಮಚ ಚಿಲ್ಲಿ ಫ್ಲೇಕ್ಸ್, ಆರಿಗ್ಯಾನೋ ಒಂದು ಚಮಚ ಹಾಕಿ ಹುರಿಯಿರಿ. ಅದಕ್ಕೆ ಹೆಚ್ಚಿಟ್ಟ ಬೆಲ್ ಪೆಪ್ಪರ್, ಕೆಂಪು ಕ್ಯಾಪ್ಸಿಕಮ್ ಅದನ್ನು ಹಾಕಿ ಹುರಿಯುತ್ತಾ ಅದಕ್ಕೆ ಹೆಚ್ಚಿದ ಬ್ಲಾಕ್ ಆಲಿವ್ಸ್ ನ ಸೇರಿಸಿ ಹುರಿಯಿರಿ. ಈಗ ರುಬ್ಬಿಟ್ಟ ಮಿಶ್ರಣ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಬಾಡಿಸಿ. ನಂತರ ಒಂದು ಕಪ್ ಬೇಯಿಸಿಟ್ಟ ಪಾಸ್ತಾ ಹಾಗೂ ಬೇಯಿಸಿಟ್ಟ ಸ್ವೀಟ್ ಕಾರ್ನ್ ಒಂದು ಕಪ್ ಹಾಕಿ ಮಿಕ್ಸ್ ಮಾಡಿ. ಒಂದು ಚಮಚ ಪೆಪ್ಪರ್ ಪೌಡರ್ ಹಾಕಿ ಮಿಕ್ಸ್ ಮಾಡಿದರೆ ಹಸಿರಿನಿಂದ ಹಸಿರು ಹಸಿರಾಗಿ ಕಂಗೊಳಿಸಿ ಹಸಿವನ್ನು ಹೆಚ್ಚಿಸುವ ಘಮಘಮದ ಕ್ರೀಮಿ ಗ್ರೀನ್ ಪಾಸ್ತಾ ಸವಿಯೋದಕ್ಕೆ ಸಿದ್ಧ.
ಇದು ತಗೋ.
ಇರ್ಲಿ ಬಿಡು, ಇರ್ಲಿ ಬಿಡು.
ಚಿಯರ್ಸ್.
ಚಿಯರ್ಸ್.
Really very good ಐಸೆ broccoli pasta.
Full creamy ಇದೆ ಅಲ್ಲ?
Oh yeah, that is because almond ಹಾಕಿರೋದ್ರಿಂದ ವೆರಿ ಕ್ರೀಮಿ. ಹ್ಮ್
ಉಪ್ಪು ಖಾರ ಪರ್ಫೆಕ್ಟ್ ಇದೆ.
ಪರ್ಫೆಕ್ಟ್. ಸಾಸೆ ಮಜಾ, ಬ್ಯೂಟಿಫುಲ್ ಆಗಿದೆ, ಸೂಪರ್.